ಲಾಠಿ ಯಾಕೆ ಹಿಡಿತೀರಿ ಅಂತ ನಮ್ಮ ಪ್ರಶ್ನೆ. ದಸರಾ ಸಂದರ್ಭದಲ್ಲಿ ನಮ್ಮ ಮಹಿಳೆಯರಿಗೆ ದೇವಿ ಸ್ವರೂಪಿಣಿಯರು ಅಂತ ಪ್ರಚೋದನೆ ಮಾಡಿ ಅವ್ರ ಕೈಯಲ್ಲಿ ತಲವಾರುಗಳನ್ನು ಕೊಟ್ಟು ಮೆರವಣಿಗೆ ಮಾಡಿಸ್ತಾರೆ. ಪೆನ್ನು ಹಿಡಿಯುವ ಕೈಯುವ ಮಕ್ಕಳಿಗೆ ಲಾಠಿ ಕೊಡ್ತಾರೆ. ಅವ್ರದ್ದು ಯಾರೋ ಒಬ್ಬ ಸ್ವಾಮೀಜಿ ಹೇಳ್ತಾರ, ಪೆನ್ನು ಕೊಡಬೇಡ್ರಿ, ಅವ್ರ ಕೈಗೆ ಬಂದೂಕು ಕೊಡ್ರಿ, ಲಾಠಿ ಕೊಡ್ರಿ ಅಥವಾ ತಲವಾರು ಕೊಡ್ರಿ ಅಂತ ಮಾತಾಡ್ತಾರೆ. ತಲವಾರು, ಬಂದೂಕು, ಲಾಠಿ ಯಾಕೆ ಬೇಕು? ಇವರ ಪಥಸಂಚಲನ ಲಾಠಿ ಹಿಡ್ಕೊಂಡು ಮಾಡ್ತಾರೆ ಎಲ್ರು. ಯಾಕೆ ಮಾಡ್ತಾರ ಲಾಠಿ ಹಿಡ್ಕೊಂಡು? ನಿಮ್ಗೆ ಯಾರು ತೊಂದರೆ ಮಾಡ್ತಾ ಇದ್ದಾರ? ಲಾಠಿ ಮೂಲಕ ನೀವು, ನಿಮಗೆ ಕಾಲಿಲ್ಲ ಅಂದ್ರೆ ಲಾಠಿ ಹಿಡಿಬೋದು, ವಯಸ್ಸಾಗ್ಯದ ಅಂದ್ರೆ ಲಾಠಿ ಹಿಡಿಬೋದು. ನೀವು ಮೆರವಣಿಗೆ ಮಾಡುವಾಗ ನಾಯಿಯೋ ಏನೋ ಅಡ್ಡ ಬರ್ತದ ಅಂದ್ರೆ ಹೊಡಿಲಿಕ್ಕೆ ಒಂದು ಲಾಠಿ ಸಾಕು, ಅದ್ ತೆಗಿಲಿಕ್ಕೆ ಒಂದು ಲಾಠಿ ಸಾಕು. ಎಲ್ಲರ ಕೈಯಲ್ಲಿ ಅಪಾಯಕಾರಿ ಅಸ್ತ್ರವಾದಂಥ, ಆಯುಧವಾದಂಥ ಲಾಠಿಯನ್ನು ಹಿಡ್ಕೊಂಡು ಪಥಸಂಚಲನೆ ಮಾಡ್ತಾರೆ. ಇದು ಸಮಾಜದಲ್ಲಿ ಮಕ್ಕಳು, ಯುವಕರು ಮತ್ತು ಇಡೀ ಸಮಾಜದ ವೃದ್ಧರು ಎಲ್ಲರ ಮನಸ್ಸಲ್ಲೂ ಒಂದು ಭಯವನ್ನ, ಅಸ್ಥಿರತೆಯನ್ನ ಉಂಟು ಮಾಡುವಂಥ ಒಂದು ಪ್ರಕ್ರಿಯೆ ಇದು. ಹಾಗಾಗಿ ನಾವು ಲಾಠಿಯೊಂದಿಗೆ ಇವರೇನು ಪಥಸಂಚಲನೆ ಮಾಡ್ಲಿಕ್ಕಾಗಿ ಹೊರಟಿದಾರ, ಇದನ್ನ ಸರ್ಕಾರ ತಡೆಗಟ್ಟಬೇಕು, ಪರ್ಮಿಷನ್ ಕೊಡಬಾರ್ದು. ಲಾಠಿಯೊಂದಿಗಂತೂ ಅವ್ರು ಯಾವ ಕಾರಣಕ್ಕೂ ಪಥಸಂಚಲನೆ ಮಾಡಬಾರ್ದು. ಪಥಸಂಚಲನೆ ಮಾಡಬೇಕಾದ್ರೆ ಸರ್ಕಾರದ ನಿಯಮದ ಪ್ರಕಾರ ಪರ್ಮಿಷನ್ ತಗೊಂಡು ಪಥಸಂಚಲನೆ ಮಾಡ್ರಿ. ಒಂದ್ ವೇಳೆ ನಿಮ್ಗೆ ಪಥಸಂಚಲನೆ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟರು ಸಹ 24 ಜಜ್ಮೆಂಟ್ ಬರ್ತದೆ. ನಾವು ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ಲಾಠಿಯೊಂದಿಗೆ ಪಥಸಂಚಲನ ಕೂಡದು, ಭಯ ಉಂಟು ಮಾಡುವಂಥದ್ದು ಇದು ಕೂಡದು, ಇದು ತಪ್ಪು. ಇಲ್ಲಿವರೆಗೆ ದೇಶವನ್ನ ಅಜ್ಞಾನಕ್ಕೆ, ಬಡತನಕ್ಕೆ, ಇಂಥದಕ್ಕೆಲ್ಲ ತಳ್ಳಿಬಿಟ್ಟಾರೆ RSSನವರು. ಇವರೇ ದೊಡ್ಡ ಅಡ್ಡಿ, ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆಗೆ ಇವರೇ ದೊಡ್ಡ ಅಡ್ಡಿ. ಇವರು ಈಗ ಪಥಸಂಚಲನ 100 ವರ್ಷದ ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಪಥಸಂಚಲನ ಮಾಡ್ತಾ ಇದ್ದಾರ ಮತ್ತು ಲಾಠಿಯೊಂದಿಗೆ ಮಾಡ್ತಾ ಇದ್ದಾರ. ನಾವಿದನ್ನ ತೀವ್ರವಾಗಿ ತಡೆಗಟ್ಟಬೇಕು ಅಂತ ಸರ್ಕಾರಕ್ಕೆ ಆಗ್ರಹ ಮಾಡಿ ಪತ್ರ ಕೊಟ್ಟಿದ್ದೀವಿ.